ನಮಸ್ಕಾರ. ಅಂತೂ ಇಂತೂ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಕಾಯ್ತಿದ್ದವ್ರಿಗೆ ಗುಡ್ ನ್ಯೂಸ್ ಬಂದೇ ಬಿಟ್ಟಿದೆ. ಸಂಪೂರ್ಣವಾಗಿ ವಿಡಿಯೋನ ನೋಡಿ ನಿಮ್ಗೆ ಇಂಚಿಂಚಾಗಿನೂ ಸಹ ಯಾರಿಗೆಲ್ಲ ಅವಕಾಶನ ಕೊಟ್ಟಿದ್ದಾರೆ, ಯಾವಾಗ ಹೋಗಿ ಮಾಡಿಸ್ಕೋಬೇಕು, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಹಂಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇವಾಗ ತುಂಬಾ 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 ಇಂಪಾರ್ಟೆಂಟ್ ಕ್ವಶನ್ನು ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಟಾಪಿಕ್ಗಳ ಬಗ್ಗೆ ಮಾತಾಡ್ತಾ ಹೋಗ್ಬಿಡೋಣ. ಈಗ ರೇಷನ್ ಕಾರ್ಡ್ ಅರ್ಜಿಗೆನೆ ತುಂಬಾ ಜನ ಕಾಯ್ತಾ ಇದ್ದೀರಾ. ಪ್ರತಿ ಸತಿನೂ ನಿಮ್ಮ ಪ್ರಶ್ನೆಗಳೇನಾಗಿರುತ್ತೆ ಅದನ್ನೇ ಕ್ವಶನ್ ಅಂತ ಹೇಳಿದ್ದು. ಯಾವಾಗ ಅರ್ಜಿ ಸಲ್ಲಿಕೆ ಪ್ರಾರಂಭ, ಯಾವಾಗ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಕೆ ಪ್ರಾರಂಭ ಅಂತ ಹೇಳಿ ತುಂಬಾ ಜನ ಕ್ವಶನ್ಸ್ಗಳನ್ನ ಹಾಕ್ತಾನೆ ಇರ್ತೀರಾ. ನಾನು ಹೇಳಿದೆ ನಿಮಗೆ, ಯಾವಾಗ ಅವಕಾಶನ ಕಲ್ಪಿಸಿ ಕೊಡ್ತಾರೆ ಅವಾಗ ನಾನು ವಿಡಿಯೋನ ಮಾಡಿ ಹಾಕ್ತೀನಿ, ಅಲ್ಲಿವರೆಗೂ ಕಾಯಿರಿ ಅಂತ ಕೂಡ ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಸೊ ಫೈನಲಿ ಇವಾಗ ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೀವು ಹೋಗಿ ಇವಾಗ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಬಟ್ ಇಲ್ಲಿ ಕೆಲವೊಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಕೂಡ ಇರುವಂತದ್ದು. ಎಲ್ಲರೂ ಹೋಗಿ ಹಾಕ್ಬೋದಾ ಅಥವಾ ಯಾರಿಗಾದ್ರೂ ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಮಾತ್ರ ಕೊಟ್ಟಿದ್ದಾರಾ ಅಂತ ಕೇಳ್ತಾ ಇದ್ರೆ, ಹೌದು, ಇಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ. ಎಲ್ಲರಿಗೂ ಸಹ ಅವಕಾಶನ ಕೊಡ್ಲಿಲ್ಲ. ಏನೆಲ್ಲ ದಾಖಲೆಗಳು ಬೇಕು, ಸಮಯ ಹಾಗೆ ದಿನಾಂಕ ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕೋರಿಗೆ ಏನ್ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಹೊಸದಾಗಿ ಯಾರು ಮದುವೆ ಆಗಿದ್ದಾರೆ, ಹೊಸ ನವ ದಂಪತಿಗಳು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ರೆ ಇಂಥವರಿಗೆ ಮಾತ್ರ ಅವಕಾಶನ ಕೊಟ್ಟಿದ್ದಾರೆ. ಸೊ ಹೊಸದಾಗಿ ಮದುವೆ ಆಗಿರುವಂತವ್ರು ಮಾತ್ರ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಬೇರೆ ಯಾವ ಒಂದು ಕ್ಯಾಟಗರಿಗೂ ಸಹ ಅವಕಾಶನ ಕೊಡ್ಲಿಲ್ಲ. ಇದ್ರಲ್ಲೂ ನೀವು BPL card holders ಆಗಿದ್ರೆ ಮಾತ್ರ ನಿಮ್ಗೆ ಅವಕಾಶ ಇರೋದು, APL Antyodaya ಆಗಿಲ್ಲ. BPL ration ಕಾರ್ಡ್ಗೆ ಬೇಕು ಅಂತ ಹೇಳಿದ್ರೆ ಹೊಸದಾಗಿ ಮದುವೆ ಆಗಿರೋರ್ಗೆ ಕಾಲಾವಕಾಶನ ಸರ್ಕಾರದವರು ಕೊಟ್ಟಿದ್ದಾರೆ. ಬೇಕಾಗಿರುವಂತ ದಾಖಲೆಗಳೇನು ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡು, ಆಮೇಲೆ ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ, ಆಮೇಲೆ ಬ್ಯಾಂಕ್ ಡೀಟೇಲ್ಸು, ಇದಿಷ್ಟನ್ನು ತಗೊಂಡು ಹೋಗಿ ಪಾಸ್ಬುಕ್ದು ಫಸ್ಟ್ ಫಸ್ಟ್ ಪೇಜ್ ಜೆರಾಕ್ಸ್ ಬೇಕಾಗುತ್ತೆ. ಇಬ್ರದ್ದು ಆಧಾರ್ ಕಾರ್ಡ್ನ ತಗೊಂಡು ಹೋಗ್ತೀರಾ. ನೀವು ಟೋಟಲಿ ಇಷ್ಟು ವರ್ಷನೂ ನನ್ನ ಹತ್ರ ರೇಷನ್ ಕಾರ್ಡ್ ಇಲ್ಲ, ಹೊಸದಾಗಿನೇ ಅರ್ಜಿ ಸಲ್ಲಿಸಬೇಕು, ಇವಾಗ ನಮ್ಗೆ ಪ್ರಯೋಜನಗಳು ಬೇಕು ಅಂತ ಯಾರಾದ್ರೂ ಕೇಳ್ತಿದ್ರೆ ಅಂಥವರಿಗೆ ಮಾತ್ರ ಅವಕಾಶ ಇರುವಂಥದ್ದು. If in case for example ಇವಾಗ ಗಂಡು ಮಗು, ಓಕೆನಾ, ಗಂಡು ಮಗಲ್ಲಿ ನಿಮ್ಮ ಮನೇಲಿ ಆಲ್ರೆಡಿ ರೇಷನ್ ಕಾರ್ಡ್ ಇರುತ್ತೆ, ಅದರಲ್ಲಿ ನಿಮ್ಮ ಹೆಸರು ಆಲ್ರೆಡಿ ಇರುತ್ತೆ. ಇವಾಗ ನೀವು ಹೊಸದಾಗಿ ಮದುವೆ ಆಗಿರ್ತೀರಾ, ಹಾಗಾದ್ರೆ ನಾನು ಹೆಂಡತಿ ಹೆಸರನ್ನ ಅಲ್ಲಿಗೆ ಸೇರಿಸ್ಕೋಬೋದಲ್ವಾ, ನನಗೆ ಯಾಕೆ ಸಪ್ರೇಟು ಬೇಡ ಬಿಡಿ ಅಂತ ಹೇಳೋರ್ಗು ತಿದ್ದುಪಡಿಯಲ್ಲಿ ನಿಮ್ಗೆ ಅವಕಾಶ ಇದೆ. ಆದ್ರೆ ಮದುವೆ ಆಗಿ ಗಂಡ ಹೆಂಡ್ತಿರು ಸಪ್ರೇಟ್ ಆಗಿ ವಾಸ ಮಾಡ್ತಾ ಇರೋದು, ಅತ್ತೆ ಮಾವ ಅಪ್ಪ ಅಮ್ಮನ ಜೊತೆ ಬಿಟ್ಟು ನಾವಿಬ್ರೇ ಗಂಡ ಹೆಂಡ್ತಿರು ಇಬ್ರೇ ಸಪ್ರೇಟ್ ಆಗಿ ವಾಸ ಮಾಡ್ತಾ ಇದೀವಿ ಅನ್ನೋರು ಇದ್ರೆ ಮಾತ್ರ ನೀವು ಅರ್ಜಿನ ಸಲ್ಲಿಸಬಹುದಾಗಿದೆ. ಅಥವಾ ನಮ್ಮಲ್ಲಿ ಇದೆ ಮೇಡಮ್ ಆಲ್ರೆಡಿ ರೇಷನ್ ಕಾರ್ಡು, ನನ್ನ ಹೆಂಡತಿ ಹೆಸರನ್ನ ಹಾಕೋತೀನಿ ಅಂತ ಹೇಳಿದ್ರೆ ಇದು ತಿದ್ದುಪಡಿಗೆ ಬರುತ್ತೆ, ಓಕೆನಾ, ಆಡ್ ಮಾಡ್ಕೊಳ್ಳೋದಕ್ಕೆ ತಿದ್ದುಪಡಿ ಅವಕಾಶ ಇರುವಂತದ್ದು. ಸೊ ಸಪ್ರೇಟ್ ಆಗಿ ಹೊಸದಾಗಿ ಮದುವೆ ಆಗಿರುವಂತ ಗಂಡ ಹೆಂಡ್ತಿರಿದ್ರೆ ಮಾತ್ರ ಅವಕಾಶನ ಕೊಟ್ಟಿದ್ದಾರೆ. ಬೇರೆ ಯಾವ ಕ್ಯಾಟಗರಿಗಾಗ್ಲಿ ಅಥವಾ ಬೇರೆ ಯಾರಿಗೂ ಆಗ್ಲಿ ಅವಕಾಶನ ಕೊಟ್ಟಿಲ್ಲ. ನೀವೇನ್ ಮಾಡ್ಬೇಕು, ಬೆಂಗಳೂರನ್ನು ಕರ್ನಾಟಕವನ್ನು ಗ್ರಾಮೀಣ ಕೇಂದ್ರಗಳಿಗೆ ಹೋಗ್ಬಿಟ್ಟು ಅಲ್ಲಿ ಗ್ರಾಮವನ್ ಕೇಂದ್ರಗಳಿಗೆ ಹೋಗಿ ಅರ್ಜಿನ ಸಲ್ಲಿಸಬಹುದಾಗಿದೆ. ಹೇಳಿರುವಂತ ಡಾಕ್ಯುಮೆಂಟ್ಸ್ ನ ತಗೊಂಡೋಗಿ.
ಇದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂದ್ರೆ ಜಾನ್ವರಿ 31ನೇ ತಾರೀಕು. ಇವಾಗ ಆಲ್ರೆಡಿ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಜೊತೆಗೆ ಇವಾಗ ಹೊಸದಾಗಿ ಮದುವೆ ಆಗಿರುವಂತ ದಂಪತಿಗಳಿಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ಎರಡೇ ವಿಚಾರ ಇರುವಂತದ್ದು. ಸೊ ಎರಡಕ್ಕೂ ಲಾಸ್ಟ್ ಡೇಟ್ ಬಂದು ಜನವರಿ 31ನೇ ತಾರೀಕು. ಸೊ ಇದು ರೇಷನ್ ಕಾರ್ಡಿನ current situation, current notifications. So ನಿಮಗೆ ಈಗ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಜೊತೆಗೆ ಇವಾಗ ಇನ್ನೂ ಕ್ವಶನ್ಸ್ಗಳನ್ನ ಕೇಳೋದಕ್ಕೆ ಶುರು ಮಾಡ್ತೀರಾ. ಹಾಗಾದ್ರೆ ಜನರಲ್ ಕ್ಯಾಟಗರಿಗೆ ಯಾವಾಗ ಬಿಡಕ್ಕೆ ಶುರು ಮಾಡ್ತಾರೆ, ಅಥವಾ ನಾವು ಈ ತರ ನಮಗೆ ಬೇರೆ ಯಾರಿಗಾದ್ರೂ ಬೇಕಾಗಿದೆ ರೇಷನ್ ಕಾರ್ಡು, ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿಗೆ ಬೇಕು, ನಾವು ಅಂಥವ್ರ ಅಪ್ಲಿಕೇಶನ್ ಹಾಕಬೇಕು, ನಾವೇನು ಹೊಸದಾಗಿ ಮದುವೆ ಆಗಿಲ್ಲ ಅಂತ ಎಲ್ಲ ಹೇಳ್ತಿದ್ರೆ ನಿಮಗಿನ್ನೂ ಅವಕಾಶ ಕೊಟ್ಟಿಲ್ಲ. ಅವಕಾಶ ಕಟ್ಟಿದ ಕೂಡಲೇ ನಾನು ನಿಮಗೆ ವಿಡಿಯೋನ ಮಾಡಿ ತಲುಪಿಸ್ಕೊಡ್ತೀನಿ. ಸೊ ಅದಕ್ಕೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ. ನೋಟಿಫಿಕೇಶನ್ಸ್ ನಿಮ್ಗೆ ಫೋನ್ಗೆ ಬರ್ತಾ ಇರುತ್ತೆ. ವಿಡಿಯೋ ಬಿಟ್ಟಿದ ತಕ್ಷಣ ವಿಡಿಯೋನ ನೋಡಿ ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗ್ಬೋದು. ಬೆಳಗ್ಗೆ 10 ಗಂಟೆಯಿಂದ 5:30 ತನಕ ಕಾಲಾವಕಾಶ ಕೊಟ್ಟಿದ್ದಾರೆ. ದಯವಿಟ್ಟು ಹೋಗಿ ಹೊಸದಾಗಿ ಮದುವೆ ಆಗಿರೋರು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಇದಾಗಿತ್ತು ಇವತ್ತಿನ ಒಂದು ಗುಡ್ ನ್ಯೂಸ್. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಸಹ ವಿಷಯ ಗೊತ್ತಾಗ್ಲಿ.